ಬೇಲೂರಿನಲ್ಲಿ ಪುರಸಭೆ ಅಧ್ಯಕ್ಷರ ವಿರುದ್ಧ ವಾಮಾಚಾರ. ಪುರಸಭೆ ಅಧ್ಯಕ್ಷ ಅಶೋಕ್ ರವರ ಕಚೇರಿ ಮುಂದೆ ವಾಮಾಚಾರ ಮಾಡಿದ ದುಷ್ಟರು. ಪುರಸಭೆ ಕಾರ್ಯಾಲಯದ ಮುಂದೆ ವಾಮಾಚಾರ ಮಾಡಿದ ಅಪರಿಚಿತರು. ತಗಡು, ನಿಂಬೆಹಣ್ಣು, ಕುಡಿಕೆ ಹಾಗೂ ಮೊಳೆಗಳನ್ನು ಹೊಡೆದು ವಾಮಾಚಾರ ಮಾಡಿ ನೇತು ಹಾಕಿದ ವ್ಯಕ್ತಿಗಳು. ಇಂದು ಬೆಳಿಗ್ಗೆ ಸ್ವಚ್ಛತೆ ಮಾಡುವಾಗ ವಾಮಾಚಾರದ ವಸ್ತುಗಳು ಪತ್ತೆ. ನನ್ನ ವಿರುದ್ಧ ಷಡ್ಯಂತ್ರ ಮಾಡಲು ಹಾಗೂ ನನ್ನ ಕೆಲಸದ ಅಭಿವೃದ್ಧಿ ಸಹಿಸದೆ ಈ ರೀತಿ ಮಾಡಿದ್ದಾರೆ. ನಮ್ಮ ಕೆಲ ಸದಸ್ಯರೇ ಈ ರೀತಿ ವಾಮಾಚಾರ ಮಾಡಿದ್ದಾರೆ ಎಂದು ಆರೋಪ ಮಾಡಿದ ಅಶೋಕ್. ಬೇಲೂರು ಪುರಸಭಾ ಕಾರ್ಯಾಲಯದ ಮುಂದೆ ವಾಮಾಚಾರ. ವಾಮಾಚಾರವನ್ನು ಖಂಡಿಸಿದ ಬೇಲೂರು ಪುರಸಭೆ ಅಧ್ಯಕ್ಷ ಅಶೋಕ್. ಕೊನೆಗೆ ವಾಮಾಚಾರದ ವಸ್ತುಗಳನ್ನು ಯಾರು ಮುಟ್ಟುವುದಕ್ಕೆ ಹೆದರುತ್ತಿರುವಾಗ ತಾವೇ ಬಿಚ್ಚಿ ಬೆಂಕಿ ಹಾಕಿದ ಪುರಸಭೆ ಅಧ್ಯಕ್ಷ ಅಶೋಕ್. ಪುರಸಭೆಯ ಕೆಲ ಸದಸ್ಯರು ವಾಮಾಚಾರ ಮಾಡಿರುವ ಶಂಕೆ ವ್ಯಕ್ತಪಡಿಸಿದ ಅಶೋಕ್.
ಹೆದರೋದು ಇಲ್ಲ, ತಿಳ್ಕೊಳ್ಳಿ. ನನ್ನ ವಿರೋಧಿಗಳು ಏನಿದ್ದಾರೆ ಅವರು ನನ್ನನ್ನು ಇಳಿಸ್ಬೇಕು, ನನ್ನ ಆಡಳಿತನ ಹಾಳು ಮಾಡಬೇಕು, ನನಗೆ ಕೆಟ್ಟ ಹೆಸರು ಬರಬೇಕು ಅಂತ ಹೇಳಿ ಕೆಲವೊಂದು ಏಳೆಂಟು ಜನ ಸದಸ್ಯರಿದ್ದಾರೆ, ಆಯಿತಾ? ನೀವು ಕೇಳಿದ್ರೆ ಬೇಕಾದ್ರೆ ಬಾಯಿ ಬಿಟ್ಟೆ ಹೇಳ್ಬಿಡ್ತೀನಿ ನಾನು ಆ ಥರದನು, ಆಯಿತಾ? ಅವರು ಹೋಗಿ ತಡ್ಕೊಳಕ್ಕಾಗ್ತಾ ಇಲ್ಲ. ನನ್ನ ಚೇಂಬರ್ ಇದೆ, ಚೇಂಬರ್ ನಮ್ಮದು ಇಲ್ಲೇನೆ ಇದೆ. ಒಂದು 10-15 ಅಡಿ, 10 ಅಡಿ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ.
ನಿಮ್ಗೆ ಎಷ್ಟು ಗಂಟೆ ಕಂಡು ಬಂದಿದೆ?
ನೌಕರರು ಇಲ್ಲಿ ಬಂದು ಕ್ಲೀನ್ ಮಾಡೋಕ್ಕೆ, ಒಳಗೆಲ್ಲ ಮಾಡ್ರಿ ಅಂತ ತೋರ್ಸೋಕ್ಕೆ ಅಂತೇಳಿ ಕರ್ಕೊಂಬಂದಾಗ ಅವರೇ ಇದನ್ನು ನೋಡಿ ಈ ಥರ ಆಗಿದೆ ಅಂತ ಹೇಳಿ ಇದು ಮಾಡಿದರು. ನಾನು ಆಗಲೇ ಅದನ್ನು ಕಿತ್ತು ಸುಟ್ಟಾಕ್ತೀನಿ ಅಂತೇಳಿ ಅಂದಾಗ, ಇಲ್ಲ ಇಲ್ಲ, ಆ ಥರ ಇದು ಮಾಡಬೇಡಿ, ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಇದು ನಿಮ್ಮ ಮೇಲೆ ತುಂಬ ಇದು ಮಾಡಿದ್ದಾರೆ, ಆಯಿತಾ, ಇದನ್ನು ನೀವು ನಾಲ್ಕು ಜನಕ್ಕೆ ತಿಳಿಸಿ ಇದನ್ನು ಮಾಡಿ ಅಂತೇಳಿ ಕೆಲವರು ಅಂದಾಗ ನಾನು ನಮ್ಮ ಸದಸ್ಯರು, ಪ್ರೀತಿಯ ಸದಸ್ಯರುಗಳಿಗೆ ಕೇಳ್ಕೊಂಡು ಬಂದು ಇದನ್ನು ತೆಗೆದು ಸುಟ್ಟಾಕ ಅಂತ ಕೆಲಸನ ನಾನು ಮಾಡ್ತೀನಿ. ದುರುದ್ದೇಶ ಖಂಡಿತ ನನಗೆ, ನಾನು ಅಧ್ಯಕ್ಷ ಆದಾಗಿಂದನೂ ಸಹ ನನ್ನ ಮೇಲೆ ತುಂಬ ಹೊಟ್ಟೆ ಉರಿ ಪಡ್ತಿರ್ತಕ್ಕಂಥವ್ರು. ಬೇಲೂರಲ್ಲಿರ್ತಕ್ಕಂಥ ಜನಗಳು ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ, ಆದರೆ ನಮ್ಮ ಸದಸ್ಯರುಗಳು ನನ್ನನ್ನು ವಿರೋಧ ಮಾಡ್ತಿದ್ದಾರೆ. ನಾನು ಇರೋವಷ್ಟು ದಿನವೂ ನನಗೆ ದಿನ ತೊಂದರೆ ಕೊಡ್ತಿದ್ದಾರೆ. ಆಫೀಸಲ್ಲಿ ಮೂಗರ್ಜಿ ಬರೆಯೋದು, ಇನ್ನೊಂದು ಇನ್ನೊಂದು, ಅದು ಹೇಳಬಾರ್ದು, ಇಂಟರ್ನಲ್ಲು ಅಷ್ಟು ತೊಂದರೆ ಕೊಡ್ತಿದ್ದಾರೆ. ಮಾಟ ಮಂತ್ರ ದೇವರು ಅರ್ಜಿ ಬರೆಯೋದು, ಯಾವ ಟೆಂಡ್ರ್ ಕರೆಯೋಕ್ಕೆ ಹೋದರೆ ಅರ್ಜಿ ಬರೆಯೋದು, DC ಹತ್ರ ಹೋಗೋದು, PD ಹತ್ರ ಹೋಗೋದು, ಏನು ಬೇಕು ಅದನ್ನೇ ಮಾಡ್ತಾ ಇದ್ದಾರೆ. ಅಷ್ಟು ಹೊಟ್ಟೆ ಉರಿ ಪಡ್ತಾ ಇದ್ದಾರೆ. ಏನೋ ಒಂದು 6 ತಿಂಗಳ ವರ್ಷ ಇದ್ದು ನಾನು ಕೆಲಸ ಮಾಡೋಣ, ಜನಗಳು ಸೇವೆ ಮಾಡೋಣ ಅಂತ ಆಸೆ ಇಟ್ಕೊಂಡಿದ್ದೀನಿ. ಅವ್ರುಗಳು ಅಧ್ಯಕ್ಷರಾಗಿದ್ದಾರೆ, ಅವರು ಪುರಸಭೆಯಲ್ಲಿ 3 ಸಲ 2 ಸಲ ಇದ್ದಾರೆ. ಆದರೂ ನನ್ನ ಕಂಡ್ರೆ ಹೊಟ್ಟೆ ಉರಿ. ಚೀಫ್ ಆಫೀಸರಿಗೆ ಫೋನ್ ಮಾಡಿ ಹೆದರ್ಸೋದು, PD ಅವ್ರಿಗೆ ಫೋನ್ ಮಾಡಿ ಹೆದರ್ಸೋದು, DC ಅವ್ರಿಗೆ ಹೋಗಿ ಮೂಗರ್ಜಿ ಕೊಡೋದು. ಪ್ರತಿಯೊಂದು ಕೋಳಿ ಅಂಗಡಿ ಮಾಡೋಕ್ಕೆ ಹೋದರೆ ಕೋಳಿ ಅಂಗಡಿ ನಾ ಮಾಡ್ಕೂಡ್ದು ಅಂತ ಹೇಳ್ಬಿಟ್ಟು ಅರ್ಜಿ ಕೊಡೋದು, ಅವ್ರನ್ನ ಕಳ್ಸೋದು, ಇವ್ರನ್ನ ಕಳ್ಸೋದು, ಆಫೀಸಲ್ಲಿ ಸ್ಟ್ರೈಕ್ ಮಾಡ್ಸೋಕೆ ಬರ್ಸೋದು, ತುಂಬ ತೊಂದರೆ ಕೊಡ್ತಿದ್ದಾರೆ. ಖಂಡಿತ ದೇವ್ರು ನಂಬ್ತೀವಿ. ದೇವರು ಮೇಲೇ ನಾವು ಇಷ್ಟು ಒಂದು ಮೇಲ್ಮಟ್ಟಕ್ಕೆ ಬಂದಿರೋದು ಅಂತಲೂ ನಾನು ತಿಳ್ಕೊಂಡಿದ್ದೀನಿ. ಸ್ವಾಮಿ ದೇವಸ್ಥಾನನ ನಾನು ಜೀರ್ಣೋದ್ಧಾರ ಮಾಡಿದ್ದೀನಿ ಅಂತ ಒಂದು ಈಶ್ವರ ನನಗೆ ಕೃಪೆ ಇದ್ದೇ ಇದೆ. ಆದರೆ ಈ ಥರದಕ್ಕೆಲ್ಲ ನಾನು ಹೆದರಲ್ಲ. ಏನು ಇವರು ಮಾಡಿದರೆ ಅವರಿಗೆ ಇದಾಗುತ್ತೆ. ನಿಮಗೆ ಮತ್ತೆ ಹೇಳ್ತೀನಿ ನಾನು, ನಿಮ್ಮಗಳನ್ನ ಕರೆಸಿ ಮಾಧ್ಯಮದವ್ರ ಮುಂದೆ ನನಗೆ ಹಿಂಗೆ ಮಾಡಿದರು, ಇಂಥವ್ರಿಗೆ ಹಿಂಗೆ ಆಗಿದೆ ಅಂತ ಹೇಳಿಕೆ ಕೊಡ್ತೀನಿ ಅವತ್ತಿನ ದಿನ. ನೀವು ಅಲ್ಲಿವರೆಗೂ ಕಾಯಿರಿ. ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅವ್ರಿಗೆ ತಟ್ಟಬೇಕು, ಆಯಿತಾ? ಇದು ಖಂಡಿತ ಅವ್ರಿಗೆ ಇದಾಗುತ್ತೆ. ಇಂಥವಕ್ಕೆಲ್ಲ ನಾವೇನು ಹೆದರೋದಿಲ್ಲ. ಏನು ಬೇಡ, ನೋಡ್ಕೊಂಡು ಏನು ಮಾಡೋದು, ಏನು ಮಾಡ್ತೀರಾ?